ನಮಸ್ಕಾರ friends, welcome back to my YouTube channel. ನಾನು ನಿಮ್ಮ ಸವಿತಾ. ಈಗ ಟೈಮ್ ಬಂದುಬಿಟ್ಟು ಬೆಳಗ್ಗೆ ಎಂಟೂವರೆ ಆಗಿದೆ. ನಾನು ವ್ಲಾಗ್ನ ಇಲ್ಲಿಂದ ಶುರು ಮಾಡ್ತಾ ಇದ್ದೀನಿ. ನನಗೆ ಇವತ್ತು ಟೆಸ್ಟ್ ಇದೆ, ಆಸ್ಪತ್ರೆಗೆ ಹೋಗ್ತಾ ಇದ್ದೀನಿ. ಹಾಗೆ ಧ್ರುವಿನೂ ಕರ್ಕೊಂಡು ಹೋಗ್ತಾ ಇದ್ದೀನಿ, ಅವನ್ನ ರೆಡಿ ಮಾಡಿದ್ದೀನಿ. ನಂದು ಮಂತ್ ಮಂತಿದು ಏನು ಸ್ಕ್ಯಾನಿಂಗ್ದು ರಿಪೋರ್ಟ್ ಆಗಿರ್ಬೋದು, ಏನೋ ಬ್ಲಡ್ ಟೆಸ್ಟಿಂದು ಏನೋ ಒಂದು ನನ್ನ ಫೈಲ್ ಇದೆಯಲ್ಲ, ಅದನ್ನು ಬಂದುಬಿಟ್ಟು ಈ ಬ್ಯಾಗಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ರೆಡಿಯಾಗಿದ್ದೀನಿ. ನನಗೆ ಇದನ್ನು ಮೊನ್ನೆ ಶಾಪಿಗೆ ಹೋಗಿದ್ದೆ ಒಂದು ಸಲ. ಆಗ ಈ ಶಾಪಿಗೆ ಹೋದಾಗ ಈ ಡ್ರೆಸ್ಸನ್ನು ತೊಗೊಂಡಿದ್ದೀನಿ. ಮುಂಚೆ ಡ್ರೆಸ್ ಇದೆ, ಆದರೆ ಸೈಡ್ ಕಟ್ಟಿಂಗ್ ಜಾಸ್ತಿ ಇದೆ ನನ್ನ ಹತ್ರ, ಅದು ಹೊಟ್ಟೆ ಮೇಲೆ ಬರ್ತಾ ಇರಲಿಲ್ಲ. ಸೊ ಹಾಗಾಗಿ ಮೊನ್ನೆ ಒಂದೆರಡು ಡ್ರೆಸ್ ತೊಗೊಂಡಿದ್ದೀನಿ. ಅದರಲ್ಲಿ ಇದು ಒಂದು ಕೂಡ ಇವತ್ತು ಹಾಕ್ಕೊಂಡಿದ್ದೀನಲ್ಲ, ಇದು ಒಂದು ಕೂಡ. ಹಾಗೆ ಇನ್ನೊಂದು ಡ್ರೆಸ್ಸು ಅದು ಎಕ್ಸ್ಚೇಂಜ್ ಮಾಡಲಿಕ್ಕಿದೆ, ಅದಕ್ಕೋಸ್ಕರ ಅದನ್ನು ಕವರ್ ಇಟ್ಕೊಂಡಿದ್ದೀನಿ. ಇನ್ನೂ ಹೋಗಬೇಕು ನಾವು. ಇದನ್ನು ಬಂದುಬಿಟ್ಟು ಮೊನ್ನೆ ಒಂದು ಸಲ ಮಳೆ ಆಗಿತ್ತು. ಸೊ ಹಾಗಾಗಿ ಗಿಡಗಳನ್ನು, ಗುಲಾಬಿ ಗಿಡಗಳನ್ನು ಅವನ್ನೆಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ ನಾನು. ಅಂದರೆ ಇನ್ನು ಮಳೆ ಸ್ಟಾರ್ಟ್ ಆದರೆ ಇನ್ನು ಚಿಗುರು ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಅವನ ಗಿಡಗಳನ್ನು ಕಟ್ ಮಾಡ್ಕೊಂಡಿದ್ದೀನಿ, ಮನೆ ಮುಂದಿರುವಂಥ ಗಿಡಗಳನ್ನು. ಈಗ ಹಾಗೆ ಮನೆಯಲ್ಲಿ ಏನು ತಿಂಡಿ ಮಾಡಿರಲಿಲ್ಲ, ನಮ್ಮ ಮನೆಯವರಲ್ಲೇ ಅಂಗಡಿಯಲ್ಲಿ ಏನಾದರೂ ತಿನ್ಕೊಳ್ಳೋಣ ಅಂತ ಹೇಳಿದರು. ಸೊ ಹಾಗಾಗಿ ಇದು ಬಂದುಬಿಟ್ಟು ಆಸ್ಪತ್ರೆ ಎದುರುಗಡೆನೇ ಇದೆ ಹೋಟೆಲು, ಇಲ್ಲಿ ಬಂದಿದ್ದೀವಿ. ನಾನು ಪೂರಿ ತೊಗೊಂಡಿದ್ದೀನಿ, ಧ್ರುವಿನೂ ಇಡ್ಲಿ ಮತ್ತು ವಡೆ ತೊಗೊಂಡಿದ್ದಾನೆ, ನಮ್ಮ ಮನೆಯವ್ರ ಬನ್ಸ್. ಹಾಗೆ ನಾನೊಂದು, ನಮ್ಮ ಮನೆಯವರೊಂದು ಚಿಕ್ಕು ಜ್ಯೂಸು. ಧ್ರುವಿನೂ ಚಿಕ್ಕು ಜ್ಯೂಸ್ ಕುಡಿಯೋದಿಲ್ಲ, ಅವನಿಗೆ ವಾಟರ್ ಮೆಲನ್ ಜ್ಯೂಸ್ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಅವ್ನು ವಾಟರ್ ಮೆಲನ್ ಜ್ಯೂಸ್ ತೊಗೊಂಡಿದ್ದಾನೆ. ಅದರಲ್ಲಿ ಸ್ವಲ್ಪ ಕೂಡ ಬಿಟ್ಟು ಅದನ್ನು ನಾನು ಕುಡ್ದೆ. ಹಾಗೆ ಮತ್ತು ಅವನಿಗೊಂದು ಐಸ್ ಕ್ರೀಮು, ಅವನಿಗೆ ಐಸ್ ಕ್ರೀಮ್ ಅಂದರೆ ತುಂಬ ಇಷ್ಟ. ಕೋನು ಆಗಿರ್ಬೋದು, ಕಪ್ ಐಸ್ ಆಗಿರ್ಬೋದು, ಯಾವುದೇ ಐಸ್ ಕ್ರೀಮ್ ಆದರೂ ತುಂಬ ಇಷ್ಟ ಅವನಿಗೆ. ಅವನು ಇಷ್ಟಪಟ್ಟು ತಿನ್ನೋದಂದರೆ ಕೋನ್ ಐಸ್ ಕ್ರೀಮ್ ಜಾಸ್ತಿ ತಿಂತಾನೆ. ಹಾಗೆ ಇದೇ ಆಸ್ಪತ್ರೆ, ನಾನು ಈಗ ಇದರೊಳಗಡೆನೇ ಹೋಗಬೇಕು. ನಮ್ಮ ಮನೆಯವ್ರಿಗೆ ಒಂದು ಬೇರೆ ಕೆಲಸ ಇತ್ತು, ಸೊ ಹಾಗಾಗಿ ಅವರು ಧ್ರುವಿನನ್ನು ಕರ್ಕೊಂಡು ಈಗ ಹೋಗ್ತಾರೆ. ನಾನು ಇಲ್ಲಿ ಒಳಗಡೆ ಹೋಗ್ತೀನಿ ಇವಾಗ. ಈಗ ಟೈಮ್ ಬಂದುಬಿಟ್ಟು ಒಂದು ಹತ್ತು ಗಂಟೆ ಆಗಿದೆ ಆಗಿದೆ. ಇವಾಗ ನಾನು ಒಳಗಡೆ ಹೋದರೆ ಇನ್ನು ನನಗೆ ಹೊರಗೆ ಬರಲಿಕ್ಕೆ ಎಷ್ಟೊತ್ತಾಗುತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ, ಯಾಕಂದ್ರೆ ತುಂಬ ಲೇಟ್ ಆಗುತ್ತೆ ಅಲ್ಲಿ. ಹಾಗಾಗಿ ಇವತ್ತು ಅದರಲ್ಲಿ ಬೇರೆ ಸ್ಕ್ಯಾನಿಂಗ್ ಒಂದಿದೆ ನನಗೆ, ಎಂಟು ಮಂತು ಸ್ಕ್ಯಾನಿಂಗ್ ಇದೆ. ಸೊ ಹಾಗಾಗಿ ಇವಾಗ ಒಳಗಡೆ ನಾನು ಬೆಳಗ್ಗೆ ಹತ್ತು ಗಂಟೆಗೆ ಹೋಗಿದ್ದೆ. ನಾನು ಫೈಲೆಲ್ಲ ಎಂಟ್ರಿ ಮುಗಿಸ್ಕೊಂಡು ನನ್ನ ಸ್ಕ್ಯಾನಿಂಗು ನಾಲ್ಕು ಗಂಟೆಗೆ ಬಂತು ಸಂಜೆ. ಮಧ್ಯಾಹ್ನ ಅಲ್ಲೇ ಊಟ ಮಾಡಿದೆ ನಾನು, ಹೋಟೆಲ್ ತೋರಿಸಿದ್ನಲ್ಲ ಅದೇ ಹೋಟೆಲಲ್ಲಿ ಊಟ ಮಾಡಿದೆ. ನನಗೆ ಸಂಜೆ ನಾಲ್ಕು ಗಂಟೆಗೆ ಸ್ಕ್ಯಾನಿಂಗ್ ಬ ಸ್ಕ್ಯಾನಿಂಗ್ ಆಯಿತು. ನನಗೆ ರಿಪೋರ್ಟೆಲ್ಲ ಸಿಗಬೇಕಾದ್ರೆ ನಾಲ್ಕು ಮುಕ್ಕಾಲಾಯಿತು. ಅದಾದಮೇಲೆ ನಮ್ಮ ಮನೆಯವ್ರಿಗೆ ಕಾಲ್ ಮಾಡಿದೆ, ಮತ್ತು ರಿಟರ್ನ್ ಅವ್ರು ಬಂದರು. ನನಗೆ ಒಂದು ಸ್ಯಾರಿ ಬೇಕಾಗಿತ್ತು. ಸೊ ಹಾಗಾಗಿ ಅಲ್ಲೇ ನಾನು ಕಾರ್ಕಳದಲ್ಲಿ ಪ್ರಭಾತ್ ಸಿಲ್ಕ್ ಸ್ಯಾರೀಸ್ ಅಂಗಡಿ ಇದೆ, ಸೊ ಅಲ್ಲಿ ಹೋದೆ. ನನಗೆ ಸ್ಯಾರಿ ತೆಗೆಸಿದೆ. ಈಗ ನಾನು ನೋಡ್ತಿದ್ದೀನಲ್ಲ ಗ್ರೀನ್ ಕಲರ್ ಸ್ಯಾರಿ, ಇದು ನನಗೆ ತುಂಬ ಇಷ್ಟ ಇತ್ತು. ಹಾಗಾಗಿ ಇದನ್ನು ನೋಡ್ತಾ ಇದ್ದೀನಿ. ಎರಡು ಮೂರು ಸ್ಯಾರಿ ನೋಡಿದೆ, ಗ್ರೀನ್ ತುಂಬ ಇಷ್ಟ ಆಯಿತು. ಆದರೆ ಅದನ್ನು ತೊಗೊಳ್ಳಿಲ್ಲ ನಾನು, ಯಾಕಂದರೆ ಅದು ನನಗೆ ಪಿಂಕ್ ಬಾರ್ಡ್ರ್ ಬಂದಿತ್ತು. ಮತ್ತು ಪಿಂಕ್ ಬಾರ್ಡ್ರ್ ಬಂದರೂ ಪರವಾಗಿಲ್ಲ, ನನಗೆ ಪಿಂಕ್ ಬ್ಲೌಸ್ ಬಂದಿತ್ತು. ನನ್ನ ಹತ್ರ ಆಲ್ಮೋಸ್ಟ್ ಎಲ್ಲ ಒಂದು ಮೂರು ನಾಲ್ಕು ಸ್ಯಾರಿದು ಕೂಡ ಸೀರೆ ಬೇರೆ ಬೇರೆ ಕಲರ್ ಇದ್ದರೂ ಬ್ಲೌಸ್ ಮಾತ್ರ ಪಿಂಕೇ ನನ್ನ ಹತ್ರ ಇದೆ. ಒಂದು ನಾಲ್ಕು ಸ್ಯಾರಿದು ಕೂಡ ಪಿಂಕೇ ಇದೆ. ಸೊ ಹಾಗಾಗಿ ಇದು ಕೂಡ ಪಿಂಕೇ ಬ್ಲೌಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ನೋಡಿದೆ ನಾನು, ಅದಿಷ್ಟ ಆಗಲಿಲ್ಲ. ಹಾಗೆ ಒಂದು ಬೇರೆ ಪ್ಲೇನ್ ಸ್ಯಾರಿ ತೊಗೊಂಡಿದ್ದೀನಿ, ಅದನ್ನು ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ ಯಾವ ಸ್ಯಾರಿ ಅಂತ ಹೇಳ್ಬಿಟ್ಟು. ಒಂದು ಪ್ಲೈನ್ ಸ್ಯಾರಿ ತೊಗೊಂಡಿದ್ದೀನಿ, ಚೆಂದ ಇದೆ, ಅದನ್ನು ತೋರಿಸ್ತೀನಿ. ಹಾಗೆ ಇವಾಗ ಅಲ್ಲಿ ತೊಗೊಂಡು ಈಗ ರಿಟರ್ನ್ ನಾನು ಕಾರ್ ಹತ್ರ ಬಂದೆ. ಧ್ರುವಿನೂ ಬೆಳಗ್ಗೆ ಅವ್ರ ಪಪ್ಪನೊಟ್ಟಿಗೆ ಹೋಗಿದ್ನಲ್ಲ, ಅಲ್ಲೇ ಕಾರಲ್ಲಿ <laughs> ಸ್ವಲ್ಪ ಹೊತ್ತು ಮಲಗಿ ಎದ್ದಿದ್ದಾನೆ ನೋಡಿ, ಹೊರ ಹಿಂದ್ಗಡೆ ಕೂತ್ಕೊಂಡಿದ್ದಾನೆ, ನಿದ್ದೆಗಣ್ಣಲ್ಲಿದ್ದಾನೆ. ಇನ್ನು ರಿಟರ್ನ್ ಮನೆಗೆ ಹೋಗ್ತಾ ಇದ್ದೀವಿ. ಹಾಗೆ ಹೊಸೊಬ್ಬರು ಯಾರಾದರೂ ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೋದ್ರಿಂದ ನಾನು ಮಾಡುವಂಥ ವೀಡಿಯೋದು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಆಮೇಲೆ ವೀಡಿಯೋ ಇಷ್ಟ ಆದಮೇಲೆ ಒಂದು ಲೈಕ್ ಮಾಡಿ, ಹಾಗೆ ವೀಡಿಯೋ ಹೇಗಾಗಿದೆ ಅಂತ ಒಂದು ಕಮೆಂಟ್ ಮಾಡಿ ಹೇಳಿ. ಇದು ಬಂದುಬಿಟ್ಟು ಯುಗಾದಿ ಹಬ್ಬದ ದಿವಸದ್ದು ವೀಡಿಯೋ. ನಾನು ಅವತ್ತು ಜಾಸ್ತಿ ಏನು ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ. ಹಾಗೆ ಸ್ವಲ್ಪ ಅಡುಗೆ ಮಾಡಿರೋದನ್ನು ಸ್ವಲ್ಪ ವೀಡಿಯೋ ಕ್ಲಿಪ್ ತೊಗೊಂಡಿದ್ದೀನಿ ಅಷ್ಟೇ. ಅವತ್ತು ತಂಗಿ ಬಂದಿದ್ಲು ಮನೆಗೆ, ನಮ್ಮ ಮನೆಗೆ. ಹಾಗೆ ಹಬ್ಬ ಅಲ್ಲ ಸ್ಪೆಷಲ್ ಅಂತ ಹೇಳ್ಬಿಟ್ಟು ಬೆಳಗ್ಗೆ ವಡೆ ಮಾಡಿದ್ವಿ ತಿಂಡಿಗೆ. ತಿಂಡಿ ಎಲ್ಲ ತಿಂದಾದಮೇಲೆ ಸ್ನಾನ ಎಲ್ಲ ಮುಗಿಸಿ ಬೇವಿನ ಸೊಪ್ಪು ಹಾಕ್ಕೊಂಡು ಸ್ನಾನ ಮಾಡ್ತೀವಲ್ಲ, ಹಾಗಾಗಿ ಅದನ್ನೆಲ್ಲ ಮುಗಿಸ್ಕೊಂಡು ಮಧ್ಯಾಹ್ನಕ್ಕೆ ನಾವು ಇಲ್ಲಿ ಹೋಳಿಗೆ ಮಾಡ್ತಾಯಿದ್ದೀವಿ. ಹೋಳಿಗೆ ಮತ್ತು ಅನ್ನ ಮತ್ತು ಕಟ್ಟಿನ ಸಾಂಬಾರು, ಉತ್ತರ ಕರ್ನಾಟಕ ಸ್ಪೆಷಲ್ ಕಟ್ಟಿನ ಸಾಂಬಾರು, ಹಾಗೆ ಬೆಲ್ಲದ ಹಾಲು ಮತ್ತು ಹಾಲನ್ನು ಕಾಯಿಸಿದ್ವಿ, ತುಪ್ಪ ಇತ್ತು, ಚೆನ್ನಾಗಿ ಆಗಿತ್ತು ಅವತ್ತು ಹಬ್ಬ. ಆದರೆ ನಾನು ಜಾಸ್ತಿ ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ. ಹಾಗೆ ಇಷ್ಟೇ ಅಡುಗೆ ಮಾಡಿಬಿಟ್ಟು ಮನೆಯಲ್ಲಿ ಒಂದು ದೇವರಿಗೆ ಒಂದು ಪೂಜೆ ಮಾಡಿಬಿಟ್ಟಿದ್ವಿ ಅಷ್ಟೇ. ಯುಗಾದಿ ಹಬ್ಬನ ಇಷ್ಟೇ ಸೆಲೆಬ್ರೇಷನ್ ಮಾಡಿದ್ದೀವಿ ನಾವು. ಹೊರಗಡೆ ದೇವಸ್ಥಾನಕ್ಕೆ ಅದು ಇದು ಎಲ್ಲಿ ಹೋಗಲಿಲ್ಲ, ಮನೆಯಲ್ಲಿ ಒಂದು ಪೂಜೆ ಮುಗಿಸ್ಕೊಂಡಿದ್ದೀವಿ ಅಷ್ಟೇ. ಈಗ ಬೆಳಗ್ಗೆ ನೆಕ್ಸ್ಟ್ ಡೇ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಬೆಳಗಿನ ತಿಂಡಿಗೆ ಈಗ ಹಲಸಿನಕಾಯಿ ಇರತ್ತಲ್ಲ, ಅದನ್ನು ಕಾಯಿ ತೊಗೊಂಡು ಬಂದುಬಿಟ್ಟು ನೀಟಾಗಿ ಚಿಕ್ಕ ಚಿಕ್ಕದಾಗಿ ಉದ್ದುದ್ದನೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಒಂದು ಸೈಡಿಗೆ. ಹಾಗೆಯೇ ಒಂದು ಪಾತ್ರೆಯಲ್ಲಿ ಎಣ್ಣೆನ ಹಾಕ್ಕೊಂಡ್ಬಿಟ್ಟು ಸಾಸಿವೆ ಜೀರಿಗೆ ಹಾಕ್ಕೊಂಡಿದ್ದೀನಿ. ಅದೆಲ್ಲ ಚಟಪಟ ಅಂದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಹಾಕ್ಕೊಂಡು ಈರುಳ್ಳಿ, ಒಂದು ಈರುಳ್ಳಿ, ಒಂದು ಟೊಮೆಟೊ ಹಾಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಅಚ್ಚ ಖಾರದ ಪುಡಿ ಮತ್ತು ಅರಿಶಿನ ಹುಡಿ, ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಒಂದು ಒಂದು ನಿಮಿಷ ಆದರೂ ಈ ಥರ ಮಿಕ್ಸ್ ಆಗಬೇಕಿದು, ಚೆನ್ನಾಗಿ ಬರತ್ತೆ ಪಚ್ಚೀರಿದು. ಹಾಗೆ ಇದು ಒಂದು ಸ್ವಲ್ಪ ಟೇಸ್ಟ್ ಸ್ವಲ್ಪ ಚೇಂಜ್ ಆಗಲಿ ಅಂತ ಹೇಳ್ಬಿಟ್ಟು ನನಗೆ ಏನು ಅಡುಗೆ ಮಾಡಬೇಕಾದ್ರೆ ಸ್ವಲ್ಪ ಸಕ್ಕರೆಯನ್ನು ಹಾಕ್ಕೊಳ್ತೀನಿ ನಾನು. ಹಾಗೆ ಒಂಚೂರು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಇದನ್ನು ಪಚ್ಚೀರನ್ನು ನೀಟಾಗಿ ಒಂದೆರಡು ಸಲ ನೀರಲ್ಲಿ ತೊಳೆದಿಟ್ಕೊಂಡಿದ್ದೀನಿ. ಈಗ ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಆ್ಯಡ್ ಮಾಡ್ಕೊಳ್ತೀನಿ. ಇದು ಚಹಾ ಒಟ್ಟಿಗೆ ಚಹಾ ಕುಡ್ಕೊಂಡು ಇದನ್ನು ತಿಂದರೆ ತುಂಬ ಟೇಸ್ಟಾಗಿರುತ್ತೆ. ನನಗೆ ತುಂಬ ಇಷ್ಟ ಇದು ಪಚ್ಚೀರು. ಸಂಜೆಯ ಟೈಮಿಗೆ ನಾನು ಜಾಸ್ತಿ ಮಾಡೋದು ಇದನ್ನು, ಇವತ್ತು ಬೆಳಗ್ಗೆನೇ ಮಾಡ್ತಾಯಿದ್ದೀನಿ. ಹಾಗೆ ಇದನ್ನು ಇವಾಗ ತಿಂದು ನಾವು ರೆಡಿಯಾಗಿ ಮತ್ತೆ ಇವತ್ತು ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗಲಿಕ್ಕಿದೆ ನನಗೆ. ಮತ್ತೆ ನಾನು ರೆಡಿಯಾಗಿದ್ದೀನಿ. ಧ್ರುವಿನ ಹೋಗಿ ಕಾರಲ್ಲಿ ಕೂತಿದ್ದಾನೆ, ಹೊರಗಡೆ ನಿಂತಿದ್ದಾರೆ ಅವರು. ನಾನಿವತ್ತೊಂದು ಸಿಂಪಲ್ ಸ್ಯಾರಿನ ವೇರ್ ಮಾಡಿದ್ದೀನಿ. ತುಂಬ ದಿವಸ ಆಗಿತ್ತು ಸ್ಯಾರಿನ ಹಾಕ್ಕೊಂಡಿರಲಿಲ್ಲ, ಸೊ ಹಾಗಾಗಿ ಹಾಕ್ಕೊಂಡಿದ್ದೀನಿ.
ಇನ್ನು ಮೊನ್ನೆಯಿಂದ ನನ್ನ ಕರಿತಾ ಇದ್ರು ಇಲ್ಲಿ ಆಶಾ ಅವರೆಲ್ಲ ಗೌರ್ಮೆಂಟ್ ಆಸ್ಪತ್ರೆಗೆ. ಅವರಿಗೆ ಈಗ ತಾಯಿ ಕಾರ್ಡಲ್ಲೆಲ್ಲ ಬರೀಲಿಕ್ಕೆ ಇರ್ತದಲ್ಲ, ಸೊ ಹಾಗಾಗಿ ಕರಿತಾ ಇದ್ದರು, ಒಂದು ಸಲ ಬನ್ನಿ ಬನ್ನಿ ಅಂತ ಹೇಳ್ಬಿಟ್ಟು. ಸರಿ ಆಯಿತು ಅಂತೇಳಿ ಇವತ್ತು ಹೋಗ್ತಿದ್ದೀನಿ. ಹಾಗೆ ಹೋಗಬೇಕಾದ್ರೆ ಧ್ರುವಿನೊಂದು ಒಂದು ಕೋಟ್ ಇತ್ತು, ಡ್ರೆಸ್. ಅದನ್ನು ಅವನು ಲಾಸ್ಟ್ ಟೈಮ್ ಹಾಕ್ಕೊಂಡಿದ್ದ, ಆವಾಗ ಸ್ವಲ್ಪ ಕೊಳೆಯಾಗಿತ್ತು, ಅದನ್ನು ಹಾಗೆ ಇಟ್ಟಿದ್ದೆ, ಡ್ರೈ ವಾಶಿಗೇನು ಕೊಟ್ಟಿರಲಿಲ್ಲ. ಈಗ ಅದನ್ನು ಈಗ ಯಾವುದಕ್ಕೆ ಹೋಗಬೇಕಾದ್ರೂ ಅರ್ಜೆಂಟಿಗೆ ಏನಾದರೂ ಒಂದು ಫಂಕ್ಷನಿಗೆ ಹಾಕ್ಲಿಕ್ಕೆ ಆಗೋದಿಲ್ಲ ಅಂತೇಳ್ಬಿಟ್ಟು ಇವಾಗಲೇ ನೆನಪಾಯಿತು ನನಗೆ ಇವತ್ತು, ಅದನ್ನು ಡ್ರೈ ವಾಶಿಗೆ ಕೊಟ್ಟೋಗೋಣ ಅಂತೇಳ್ಬಿಟ್ಟು ಬಂದಿದ್ದೀನಿ. ಅವರು ಒಂದು ವಾರದೊಳಗಡೆನೇ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಅವ್ರ ಹತ್ರ ಮಾತಾಡಿ ಅವನದೊಂದು ಕೋಟು ಡ್ರೈ ವಾಶಿಗೆ ಕೊಟ್ಟು ಬಂದಿದ್ದೀನಿ. ಹಾಗೆ ಈಗ ಆಸ್ಪತ್ರೆಗೆ ಹೋಗಬೇಕು. ನಮ್ಮ ಮನೆಯವರು ನನ್ನ ಮತ್ತು ಧ್ರುವಿನನ್ನು ಬಿಟ್ಟು ಹೋಗ್ತಾರೆ, ಅವರಿಗೆ ಕೆಲಸ ಇದೆ. ಸೊ ಹಾಗಾಗಿ ಹೋಗ್ತಾರೆ ಅವರು. ಇನ್ನು ನಾವು ಲೇಟಾಗಿ ಹೋದರೆ ಮತ್ತು ರಿಕ್ಷಾಗೆಲ್ಲ ಹೋಗಬೇಕು, ಹಾಗಾಗಿ ಬೇಡ, ಬೆಳಗ್ಗೆ ಸ್ವಲ್ಪ ಬೇಗನೆ ಹೋಗೋದ್ರಾಯಿತು ಅಂತ ಹೇಳ್ಬಿಟ್ಟು ಒಂಬತ್ತುವರೆ ಆಗಿದೆ ಟೈಮು, ಇವಾಗ ಹೋಗ್ತಾ ಇದ್ದೀನಿ. ಅವರು ಆಶಾ ಅವರು ಮಧ್ಯಾಹ್ನ ಮೇಲೆ ಇರ್ತೀನಿ ಬನ್ನಿ ಅಂತ ಹೇಳಿದರು. ನನಗೆ ಮಧ್ಯಾಹ್ನ ಉರಿ ಬಿಸಿಲಲ್ಲಿ ಧ್ರುವಿನನ್ನೆಲ್ಲ ಕರ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ ಅಂತೇಳ್ಬಿಟ್ಟು ಇವಾಗಲೇ ಬೆಳಗ್ಗೆ ಹೋಗ್ತಿದ್ದೀನಿ. ಇವಾಗ ಅವರು ಧ್ರುವಿನವ್ರ ಪಪ್ಪ ಹೋದರು. ಅವನು ಒಳಗಡೆ ಬಾ ಹೋಗೋಣ, ಇನ್ನು ಕಾರ್ ಹೋಯಿತು ಅಂತ ಹೇಳಿದ್ರು ಕೇಳ್ತಿಲ್ಲ, ಅಲ್ಲೇ ನಿಂತ್ಕೊಂಡು ಕಾರು ಅದು ದೂರ ಹೋಗಿ ಅವ್ನು ಮರೆ ಆಗೋವರೆಗೂ ನಿಂತಿದ್ದ. ಬಾ ಅಂತ ಹೇಳಿದರೆ ಕೇಳ್ತಾನೇ ಇಲ್ಲ, ನಿಲ್ಲು ಮಮ್ಮಿ ಅದು ಇನ್ನೂ ಸ್ವಲ್ಪ ದೂರ ಹೋಗಲಿ ದೂರ ಹೋಗಲಿ ಅಂತ ನಿಂತಿದ್ದ, ಅಲ್ಲೇ ನಿಂತಿದ್ದ. ಮತ್ತು ನಾನು ಸರಿ ನೀನು ಇಲ್ಲೇ ನಿಲ್ಲು, ನಾನು ಒಳಗಡೆ ಹೋಗ್ತೀನಿ ಅಂತ ಹೇಳಿದಾಗ ಮತ್ತು ಆಯಿತು ಬಂದೆ ಬಂದೆ ನಿಲ್ಲು, ನನ್ನ ಹೋಗಲಿಕ್ಕೂ ಬಿಡ್ತಿಲ್ಲ ಅವನು, ನಿಲ್ಲು ನಿಲ್ಲು ಅಂತ ಹೇಳ್ತಿದ್ದಾನೆ. ಅವ್ನು ಮಾತಾಡಿದ ವೀಡಿಯೋ ಇತ್ತು, ಆದರೆ ಅದು ತುಂಬ ಗಾಡಿ ಓಡಾಡ್ತಾವಲ್ಲ, ಸುಮ್ ಸೊ ತುಂಬ ಅಂದರೆ ತುಂಬ ಚಿರುಬರ್ ಅಂತ ಇತ್ತು. ಸೊ ಹಾಗಾಗಿ ಅದನ್ನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಮತ್ತು ನಾನು ಬರೋದು ನೋಡಿ ಅವನು ಕೂಡ ಒಳಗಡೆ ಓಡಿ ಹೋದ. ಇವಾಗ ನಾವು ತಾಯಿ ಕಾರ್ಡ್ ತೊಗೊಂಡೋಗಿ ಒಳಗಡೆ ಡಾಕ್ಟ್ರ್ ಹತ್ರ, ಡಾಕ್ಟ್ರ್ ಇದ್ದರು, ಅವ್ರ ಹತ್ರ ತೋರಿಸಿ ಮತ್ತು ಎಲ್ಲ ವೇಟ್ ಮತ್ತು ಬಿ ಪಿ ಆಮೇಲೆ ಬ್ಲಡ್ ಹೆಚ್ ಬಿಯನ್ನು ಚೆಕ್ ಮಾಡಿಸ್ಕೊಂಡು ಇವಾಗ ರಿಟರ್ನ್ ನಾನು ಹೋಗ್ತಾ ಇದ್ದೀನಿ. ಅಂದರೆ ನಾನು ಮೊನ್ನೆ ಒಂದು ಡ್ರೆಸ್ ತೊಗೊಂಡಿದ್ದೆ ಅಂತ ಹೇಳಿದ್ನಲ್ಲ, ಆವಾಗಲೇ ಫಸ್ಟ್ ಸ್ಟಾರ್ಟಿಂಗಲ್ಲೇ ಹೇಳಿದೆ ನೋಡಿ ಎಕ್ಸ್ಚೇಂಜ್ ಮಾಡಲಿಕ್ಕಿದೆ ಅಂಥೇಳಿ. ಆದರೆ ಬರುವಾಗ ಲೇಟ್ ಆಯಿತು, ಅವತ್ತು ಮಾಡಲಿಲ್ಲ, ಇವತ್ತು ತೊಗೊಂಡು ಬಂದಿದ್ದೀನಿ ಅದನ್ನು. ಸೊ ಹಂಗಾಗಿ ಇಲ್ಲೇ ಬಜ್ಗುಳಿಯಲ್ಲೇ ತೊಗೊಂಡಿದ್ದೀನಿ ಅದನ್ನು. ಇವತ್ತು ಎಕ್ಸ್ಚೇಂಜ್ ಮಾಡಬೇಕಂತೇಳಿ ಬ ಹೋಗ್ತಾ ಇದ್ದೀನಿ. ಇಲ್ಲಿ ದೂರ ಇಲ್ಲ, ಅದು ಆಸ್ಪತ್ರೆಗೆ ಏನೂ ಅಷ್ಟು ದೂರ ಆಗೋದಿಲ್ಲ. ಸೊ ಹಂಗಾಗಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ಆಮೇಲೆ ರಿಕ್ಷಾಕ್ಕೆ ಹೋಗೋದು ಅಂತ ಬಟ್ಟೆ ಶಾಪಿಗೆ ಹೋಗಿ ಆದಮೇಲೆ ಮತ್ತು ರಿಕ್ಷಾಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಈಗ ಗಾರ್ಮೆಂಟ್ಸಿಗೆ ಬಂದೆ. ಇಲ್ಲಿ ಕೃಷ್ಣ ಗಾರ್ಮೆಂಟ್ಸ್ ಅಂತ. ನಾನು ಇದು ಅಂಗಡಿ ಒಂದು ತ್ರೀ ಇಯರ್ಸ್ ಆಗ್ತಾ ಬಂತು ಇವಾಗ ಓಪನ್ ಆಗಿ. ನನಗೆ ತುಂಬ ಇಲ್ಲಿ ಕಲೆಕ್ಷನ್ ಇಷ್ಟ ಆಗುತ್ತೆ. ನಾನು ಮತ್ತು ಏನೇ ತೊಗೊಂಡ್ರು ಜಾಸ್ತಿ ಇಲ್ಲೇ ತೊಗೊಳೋದು. ನನಗೆ ಡ್ರೆಸ್ ಆಗಿರ್ಬೋದು, ಸ್ಯಾರಿ ಆಗಿರ್ಬೋದು, ಎಲ್ಲ ಇಲ್ಲೇ ತೊಗೊಳ್ತೀನಿ ನಾನು. ನೋಡಿ ಧ್ರುವಿನ ಅವ್ರ ಫ್ರೆಂಡ್, ಅವ್ನು ಹೋದ ತಕ್ಷಣವೇ ಅವ್ರು ಚೆನ್ನಾಗಿ ಮಾತಾಡಿಸ್ತಾರೆ ಮಾತ್ರ ಅಂಗಡಿಯವರು. ಆ ಬಟ್ಟೆ ತೋರಿಸ್ಬೇಕಾದ್ರೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ತೋರಿಸ್ತಾರೆ. ಒಂದು ಸ್ಯಾರಿನ ತೊಗೊಂಡು ಬಂದೆ ನಾನು. ಯಾವುದು ಸ್ಯಾರಿ ಏನು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ.
ನಾನು ಸ್ಯಾರಿ ತೊಗೋಬೇಕಾದ್ರೆ ಧ್ರುವಿನ್ ಬಂದುಬಿಟ್ಟು ಅಲ್ಲಿ ಹೋಟೆಲಲ್ಲಿ ಮುಂದ್ಗಡೆನೇ ಐಸ್ ಕ್ರೀಮ್ ಎಲ್ಲ ಇಟ್ಟಿದ್ದರು. ಹಾಗಾಗಿ ಅದನ್ನು ನೋಡಿಬಿಟ್ಟು ಐಸ್ ಕ್ರೀಮ್ ಬೇಕು ಮಮ್ಮಿ ಅಂತ ಕೇಳ್ತಾ ಇದ್ದ. ಇವಾಗ ಅಲ್ಲಿ ನನ್ನ ಅದನ್ನು ದಾಟ್ಕೊಂಡು ಬರಲಿಕ್ಕೆ ಬಿಡಲಿಲ್ಲ ಅಂಗಡಿನ, ಅಲ್ಲೇ ಹೋಟೆಲ್ ಇತ್ತಲ್ಲ, ಹಾಗಾಗಿ ಮತ್ತೆ ಧ್ರುವಿನಂಗೆ ಒಂದು ಕೋನ್ ಐಸ್ ಕ್ರೀಮ್ ಕೊಡಿಸಿದೆ. ತಿಂಡಿ ಏನಾದರೂ ಇದೆಯಾ ಅಂತ ಕೇಳಿದೆ, ಹೊಟ್ಟೆ ಹಸಿವ್ತಾ ಇತ್ತು. ಊಟದ ಟೈಮ್ ಆಗಿರೋದ್ರಿಂದ ತಿಂಡಿ ಏನೂ ಇಲ್ಲ, ಖಾಲಿಯಾಗಿದೆ ಅಂತ ಹೇಳಿದರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಒಂದು ವೆಜ್ಜು ಪಲಾವು ಮತ್ತು ಒಂದು ಪನ್ನೀರ್ ಮಸಾಲ ತೊಗೊಂಡ್ವಿ. ನಾನು ಧ್ರುವಿನೂ ಅದರಲ್ಲೇ ಶೇರ್ ಮಾಡಿಕೊಂಡು ತಿಂತಿದ್ದೀವಿ. ಮತ್ತು ಅವನದಿನ್ನೂ ಐಸ್ ಕ್ರೀಮು ಸ್ವಲ್ಪ ಮತ್ತು ಪನ್ನೀರ್ ಮಸಾಲ ಸ್ವಲ್ಪ ತಿಂತಿದ್ದಾನೆ. ಇನ್ನು ತಿಂದ್ಕೊಂಡು ಇವತ್ತು ಗುರುವಾರ ಸಂತೆ ಇದೆ ಬಜೆಗುಳಿಯಲ್ಲಿ, ಸೊ ಹಂಗಾಗಿ ಸ್ವಲ್ಪ ಮಾರ್ಕೆಟಿಗೆ ಹೋಗಿ ಅಲ್ಲೆಲ್ಲ ಸ್ವಲ್ಪ ಸೊಪ್ಪು ತೊಗೊಂಡು ಇನ್ನೂ ರಿಟರ್ನ್ ನಾವು ಮನೆಗೆ ಹೋಗ್ತೀವಿ. ಸ್ವಲ್ಪ ಸೊಪ್ಪು ತೊಗೊಂಡೆ ಮತ್ತು ತರಕಾರಿ ಎಲ್ಲ ತೊಗೊಂಡೆ, ಸ್ವಲ್ಪ ಫ್ರೂಟ್ಸ್ ತೊಗೊಂಡೆ. ಇನ್ನು ನಾನು ರಿಕ್ಷಾದಲ್ಲಿ ಮನೆಗೆ ಹೋಗ್ತೀನಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದೊಂದಿಗೆ. Thank you, thank you for watching. Bye bye.